ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ಇವತ್ತಿನ ಮಧ್ಯಾಹ್ನದ ಅಡುಗೆಯನ್ನು ನಾನು ಮಾಡ್ತಾಯಿದ್ದೀನಿ. ಬೇರೆ ಎಲ್ಲ ತಿಂದು ಬೇಜಾರಾಗಿದೆ ಅಲ್ವಾ, ಅದಕ್ಕೆ ಏನು ಮಾಡಬೇಕಂದ್ರೆ ಡಿಫ್ರೆಂಟಾಗಿ ಏನಾದ್ರು ಮಾಡ್ಕೊಳ್ಬೇಕು. ಇವತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೆಟೊ ರೈಸ್ ಅಂತ ಆದರೂ ಹೇಳ್ಬೋದು. ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪ ಇದಕ್ಕೆಲ್ಲ ಹುರಿದಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಸೋಂಪು, ಜೀರಿಗೆ, ಮೆಣಸಿನ್ಕಾಳು ಇಷ್ಟನ್ನು ಹುರಿದು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಚಿಕ್ಕದೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ ಈಗ. ನೋಡಿ, ಯಾವ ಥರ ಬೇಕಾದರೂ ಡಿಫ್ರೆಂಟಾಗಿ ಮಾಡ್ಕೊಳ್ಬೋದು. ನಾನು ತುಂಬ ಈಸಿಯಾಗಿ ಕಡಿಮೆ ಮಸಾಲೆ ಪದಾರ್ಥಗಳನ್ನ ಹಾಕಿ ಮಾಡ್ತಾಯಿದ್ದೀನಿ. ಒಂದೆರಡು ಲವಂಗ ಹಾಕಿದ್ದೀನಿ, ಒಂದು ಸ್ವಲ್ಪ ಚಕ್ಕೆ ಹಾಕಿದ್ದೀನಿ ನೋಡಿ, ಸ್ವಲ್ಪ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಇವಾಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಇದು. ಇಷ್ಟು ನುಣ್ಣಗಾದರೆ ಸಾಕು. ನಾನು ಧನಿಯಾ ಏನು ಹಾಕಿಲ್ಲ, ಜೀರಿಗೆನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಚಕ್ಕೆ, ಲವಂಗ, ಮೊಗ್ಗು ಎಲ್ಲ ಒಂದೊಂದು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸಿಂಪಲಾಗಿ ಮಾಡ್ತಾ ಇರೋದು. ನೋಡಿ, ಎಣ್ಣೆ ಕಾದಿದೆ. ಇವಾಗ ನಾನು ಸಾಸಿವೆನ ಹಾಕ್ಕೊಳ್ತೀನಿ ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ನೋಡಿ, ಈಗ ಶುಂಠಿಯನ್ನು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ಈ ಬಿಸಿ ಒಳಗಡೆ ಹಾಕ್ಕೊಳ್ಳೋಣ. ಹುರಿದಿದ್ದೀವಿ, ಆದರೂ ಕೂಡ ಬಿಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಾಕು, ಇಷ್ಟು ಬಿಸಿ ಆದರೆ ಸಾಕು. ಇವಾಗ ನಾನು ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತೀನಿ. ನೋಡಿ, ಇವತ್ತು ಟೊಮೆಟೊ ಹಣ್ಣನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ. ಯಾವುದೇ ತರಕಾರಿ ಇಲ್ಲದೇ ಅರ್ಜೆಂಟಾಗಿ ಟೊಮೆಟೊ ಇದ್ದರೆ ಸಾಕು, ಮನೆಯಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಈಗ ಚೆನ್ನಾಗಿ ಮಗ್ಗಬೇಕು ಟೊಮೆಟೊ. ಸ್ವಲ್ಪ ಅರ್ಶಿನದ ಪುಡಿನೂ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ.
ನೋಡಿ, ಹಸಿಮೆಣಸಿನ್ಕಾಯಿನ ಹಾಕಿಲ್ಲ. ಹಸಿಮೆಣಸಿನ್ಕಾಯಿ ಯಾರಾದ್ರು ತಿನ್ನಲ್ಲ ಅಂತ ಅಂದರೆ ಈ ಥರ ನೀವು ಬಾತ್ಗಳನ್ನ ಮಾಡಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ 3 ಗ್ಲಾಸ್ ಅಷ್ಟು ನೀರು ಹಾಕ್ಕೊಳ್ತೀನಿ ನಾನು. ನಿಮ್ಮ ಮನೇಲಿ ನೀವು ಬಳಸುವಂಥ ಅಕ್ಕಿಗೆ ಎಷ್ಟು ನೀರು ಹಿಡಿಯುತ್ತೆ ಅಷ್ಟು ಹಾಕ್ಕೊಳ್ಳಿ. ನನಗೆ ಇದು 3 ಗ್ಲಾಸ್ ಹಾಕಬೇಕು. ನೋಡಿ, ಒಣಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರು ಯಾವ ಥರ ಇದೆ ಅಂತ ನೋಡಿ. ನಾನು 1 ಗ್ಲಾಸ್ ಅಕ್ಕಿಗೆ ಮಾಡ್ತಾ ಇರೋದು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಉಪ್ಪನ್ನು ಹಾಕ್ಕೊಳ್ತೀನಿ, ಪುಡಿ ಉಪ್ಪನ್ನು, ಇದು ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಉಪ್ಪನ್ನು ಯಾವತ್ತೂ ಸ್ಪೂನಲ್ಲಿ ಹಾಕಲ್ಲ, ಕೈನಲ್ಲೇ ಹಾಕ್ಕೊಳ್ಳೋದು. ನೋಡಿ, ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತೀನಿ. ನೋಡಿ, ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಗ್ರೀನಾಗಿರುತ್ತೆ, ಹಸಿರು ಹಸಿರಾಗಿರುತ್ತೆ. ನಾನು ಒಣಮೆಣಸಿನ್ಕಾಯಿ ಹಾಕಿರೋದು ಇವತ್ತು, ಅದಕ್ಕೆ ಈ ಥರ ಕಲರ್ ಬಂದಿದೆ. ಇವಾಗ 2 ಸಲ ಕೂಗಿಸ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದನ್ನೆಲ್ಲ ಒಂದು ಸಲ ಕಲಿಸ್ಬೇಕು ಚೆನ್ನಾಗಿ. ಎಷ್ಟು ಬೇಕಷ್ಟೇ ಮಾಡ್ಕೊಳ್ಳಿ, ಯಾಕೆಂದರೆ ಉಳಿಸ್ಬೇಡಿ. ಇದೆಲ್ಲ ಉಳಿಸ್ಬಿಟ್ಟು ಇನ್ನೊಂದು ಸಲ ತಿನ್ನೋದಕ್ಕಾಗಲ್ಲ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತೀನಿ ಇದಕ್ಕೆ. ನಾನು ಈ ಬೇಸಿಗೆ ಅಂದ್ಬಿಟ್ಟು ಮಾಡ್ತಾನೇ ಇರಲಿಲ್ಲ, ಇವತ್ತು ನನಗೆ ಯಾಕೋ ಬೇರೆ ತಿನ್ನಬೇಕಂತ ಅನ್ನಿಸ್ತು, ಅದಕ್ಕೆ ಇವತ್ತು ಮಾಡಿದ್ದು. ಈಗ ಸ್ವಲ್ಪ ಹಪ್ಪಳ ಹಾಕ್ಕೊಳ್ಳೋಣ. ಹಪ್ಪಳ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಹಪ್ಪಳನ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಎಲ್ಲ ಮಾಡಿಬಿಟ್ಟು ಮಕ್ಕಳು ಕೊಟ್ಟರೆ ಆರಾಮಾಗಿ ತಿಂತಾರೆ. ಅಂದರೆ ತರಕಾರಿ ಒಂದು ಹಾಕಿಲ್ಲ ಅಷ್ಟೇ, ಬರೀ ಟೊಮೆಟೊ ಹಾಕಿ ಮಾಡಿರುವಂಥದ್ದು. ಇದ್ರ ಜೊತೆಗೆ ಸ್ವಲ್ಪ ಸಂಡಿಗೆ ಕೂಡ ಹಾಕ್ಕೊಳ್ಳೋಣ. ಸಂಡಿಗೆ ಕೂಡ ನೋಡಿ ಅವತ್ತು ಮಾಡಿದ್ದು ನಾನು. ಇದು ಎಣ್ಣೆ ಜಾಸ್ತಿ ಹೀರ್ಕೊಳ್ಳಲ್ಲ, ಯಾಕಂದರೆ ಸೋಡಾ ಪುಡಿ ಎಲ್ಲ ಹಾಕಿಲ್ಲ ನಾನು, ಹಾಗೆ ಮಾಡಿದ್ದೀನಿ. ಹಾಂ, ನೋಡಿ ಹೇಗಿದೆ ಅಂತ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಒಂದೊಂದಾಗಿ ಎಲ್ಲ ಇಟ್ಕೊಳ್ಳೋಣ. ಅದಕ್ಕೆ ಮೊಸರು ಕೂಡ ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರ ಎಷ್ಟು ಈ ಥರ ಎಲ್ಲ ಇಟ್ಕೊಂಡು ಮಕ್ಕಳಿಗೆ ಕೊಡ್ತು ಅಂತಂದರೆ ತುಂಬ ಖುಷಿಯಾಗಿ ಊಟ ಮಾಡ್ತಾರೆ. ನೋಡಿ, ಈ ದಿನದ ಮಧ್ಯಾಹ್ನದ ಊಟ ಯಾವ ರೀತಿ ರೆಡಿ ಮಾಡಿದೆ ಅಂತ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಮತ್ತು ಕಮೆಂಟ್ ಮಾಡಬೇಕು, ಮತ್ತು ಶೇರ್ ಮಾಡಬೇಕು. ಈ ಥರ ಎಲ್ಲ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಮನೆಯಲ್ಲಿ, ಏನು ಕಷ್ಟ ಆಗಲ್ಲ. ನೋಡಿ, ತರಕಾರಿ ಇಲ್ಲದೆ ಇದ್ದಾಗ ಈ ಥರ ಟೊಮೆಟೊ ಇತ್ತು ಅಂತ ಹೇಳಿದ್ರೆ ಆವಾಗಲೂ ಕೂಡ ನಾವು ರುಚಿಯಾಗಿ ಮಾಡಿಕೊಂಡು ಊಟ ಮಾಡ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಪಾಯಸ ಕೂಡ ಮಾಡ್ಕೊಳ್ಬೋದು. ಆದರೆ ನನಗೆ ಟೈಮ್ ಇಲ್ಲ ಇವಾಗ ಪಾಯಸ ಮಾಡೋದಕ್ಕೆ, ಅದಕ್ಕೆ ಪಾಯಸನ ಮಾಡಿಲ್ಲ. ಇಲ್ಲಾಂದರೆ ಯಾವತ್ತಾದರೂ ಒಂದೊಂದು ಸಲ ಈ ರೀತಿ ಮಾಡಿದಾಗ ಪಾಯಸ ಕೂಡ ಮಾಡಿರ್ತೀನಿ. ಇದುವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು.